ನಾಡಪ್ರಭು ಕೆಂಪೇಗೌಡರವರ ನಾಮಫಲಕ ಉದ್ಘಾಟನೆ ಒಕ್ಕಲಿಗರ ಒಗ್ಗಟ್ಟಿಗೆ ಪ್ರೇರಣಾದಾಯಕ ಕಾರ್ಯಕ್ರಮ. ತಾಲೂಕಿನ ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾರ್ ಹುಣಸೇನಹಳ್ಳಿಯಲ್ಲಿ ಗ್ರಾಮದ ನಾಡಪ್ರಭು ಕೆಂಪೇಗೌಡರ ಯುವಕರ ಸಂಘದ ವತಿಯಿಂದ ನಾಡಪ್ರಭು ಶ್ರೀ ಕೆಂಪೇಗೌಡರ ನಾಮಫಲಕವನ್ನು ಧಾರ್ಮಿಕ ಗೌರವದೊಂದಿಗೆ ಉದ್ಘಾಟಿಸಲಾಯಿತು. ಈ ಉದ್ಘಾಟನೆಯನ್ನು ಶ್ರೀ ಮಂಗಳನಾಥ ಸ್ವಾಮೀಜಿ ನೆರವೇರಿಸಿ ಕಾರ್ಯಕ್ರಮಕ್ಕೆ ಆಧ್ಯಾತ್ಮಿಕ ಮೆರುಗು ನೀಡಿದರು. ಈ ನಾಮಫಲಕ ಅನಾವರಣದ ಮೂಲಕ ನಾಡಪ್ರಭು ಕೆಂಪೇಗೌಡರ ಆದರ್ಶಗಳು ಮನೆ ಮನೆಗೂ ತಲುಪಬೇಕು ಎಂಬ ಸಂಕಲ್ಪದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಂಘದ ಯುವಕರು ಉತ್ತಮ ಸಂಯೋಜನೆ, ಶಿಸ್ತು ಮತ್ತು ಸಮರ್ಪಣೆಯೊಂದಿಗೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ಸಮುದಾಯದ ಒಗ್ಗಟ್ಟಿನ ಮಹತ್ವವನ್ನು ವಿವರಿಸಿ ಯುವಕರ ಸೇವಾ ಮನೋಭಾವನೆಗೆ ಆಶೀರ್ವಚನ ನೀಡಿ ಶುಭಾಶಯ ಕೋರಿದರು.
ಆರಂಭ ಶೂರು ಮೊದಲೆಲ್ಲ ಹೊಲೋ ಅಂತ ಎದ್ದು ಬಿಡ್ತೇವೆ. ಎದ್ದು ಮತ್ತೆ ಮಲಗುದು ಅಂದ್ರೆ ಮತ್ತೆ ಏಳ್ಸಕ್ ಸುಮಾರು ವರ್ಷ ಬೇಕು. ಹಂಗೆ ಅದೇನೋ ಒಂದು ಉತ್ಸಾಹ, ಒಂದ್ಸಲ ಎದ್ದು ಅಂದ್ರೆ ಮುಗೀತು, ಏನು ಎಲ್ಲ ಒಳ್ಳೆ ಕೆಲಸಗಳಾಗ್ಬಿಡ್ತವೆ. ಆಮೇಲೆ ತೃಪ್ತಿ ಬಂದ್ಬಿಡುತ್ತೆ, ಏ ಬಿಡು ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅಂತೇಳಿ. ಇನ್ನು ಮುಗಿಸ್ತು ಅನ್ನೋಷ್ಟು ನೀವು ಮಲಗಷ್ಟೊತ್ತಿಗೆ ಮತ್ತೆ ಬೇರೆಲ್ಲ ಬಂದು ಅವ್ರ ಕಾರ್ಯ ಸಾಧನೆ ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ಮತ್ತೆ ಎಚ್ಕೊಂತೀರಿ ನೀವು, ಅಯ್ಯೋ ಅಯ್ಯೋ ಬಲಿ ನಾವೇನೋ ಸಾಧನೆ ಮಾಡ್ದು ಅಂತ ಬಲಿಕೊಂಡ್ಬಿಟ್ಟು ಈಗ ಬಂದು ಎಲ್ಲ ಮತ್ತೆ ಮಮ್ಮಿಕೊಂಡ್ಬಿಟ್ಟಾರಲ್ಲಪ್ಪ ನಮ್ಮಂತ ಮತ್ತೆ ಹೇಳ್ತೀವಿ ನಾವು. ಅಷ್ಟೊತ್ತಿಗೆ ಆಗ ಎಷ್ಟೋ ವರ್ಷ ಹಿಂದಕ್ಕೆ ಹೋಗ್ಬಿಟ್ಟಿರ್ತೇವೆ. ಅದಕ್ಕಾಗಿ ನಮ್ಮ ಪೂಜ್ಯ ಗುರುಗಳು ಹೇಳ್ತಿರೋರು ಬಾಲಗಂಗಾನಾಥ ಅವರು, ನಮ್ಮ ಸಮುದಾಯಕ್ಕೆ ಸ್ವಲ್ಪ ತಾಳ್ಮೆ ಕಡಿಮೆ ಅಂತ. ತಾಳ್ಮೆ ಕಡಿಮೆ, ದುಡುಕು ಸ್ವಭಾವ ಹೆಚ್ಚು, ದುಡುಕ್ಬಿಡ್ತೇವೆ. ಇನ್ನೊಂದು ತಾಳ್ಮೆ ಕಳ್ಕೊಂಡ್ಬಿಡ್ತೇವೆ. ಅವ್ರು ಹೇಗೆ ಹೇಳೋರು ಅಂದ್ರೆ, ನಮ್ಮ ಬಾಲಗಂಗಾನಾಥ ಅವರು ತುಂಬಾ ಶ್ರಮ ಪಡ್ತೀರಿ, ಕಷ್ಟ ಪಡ್ತೀರಿ, ದುಡಿತೀರಿ, ಎಲ್ಲ ಮಾಡ್ತೀರಿ, ಎಲೆ ಹಾಕಿ ಊಟಕ್ಕೂ ಕೂತ್ಕೊಂತೀರಿ, ಎಲೆಯಲ್ಲಿ ಬಡಿಸು ಇರ್ತಾರೆ. ಆ ಬಡಿಸಿದ್ದ ಆಹಾರವನ್ನ ಬಾಯಿಗೆ ಹಾಕ್ಬೇಕು ಅನ್ನೋಷ್ಟೊತ್ತಿಗೆ ಯಾರ ಪಕ್ಕದವರು ಏನೋ ಒಂದು ನಿಮ್ ಬಗ್ಗೆ ಏನಾರು ಒಂದು ಹೇಳ್ಬಿಡ್ತಾರೆ ಅಂತ ಇಟ್ಕೊಳ್ಳಿ. ನಾವ್ ಇವನ ಹತ್ರ ಹಿಂಗ್ ಅನ್ಸ್ಕೊಳಕ್ ಬರ್ಬೇಕಾ ಊಟಕ್ಕೆ ಅಂದ್ಬಿಟ್ಟು ಕೊಡು ಟವಲ್ ಕೋದ್ರಬಿಟ್ಟು.
ಕಾರ್ಯಕ್ರಮದಲ್ಲಿ ರಾಜಕೀಯ ಪಕ್ಷಗಳ ಪ್ರಮುಖ ಮುಖಂಡರು ಪಕ್ಷಭೇದವಿಲ್ಲದೆ ಭಾಗವಹಿಸಿದ್ದರಿಂದ ಸಮುದಾಯದ ಏಕತೆ ಮತ್ತು ಬಂಧುತ್ವದ ನಿಜವಾದ ಚಿತ್ರಣ ಮೂಡಿಬಂದಿತು. ಮುಖ್ಯ ಅತಿಥಿಗಳಾಗಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ, ಜೆಡಿಎಸ್ ಮುಖಂಡ ಹಾಗೂ ಪ್ರಗತಿಪರ ರೈತ ಸಚಿನ್, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ ಉಪಸ್ಥಿತರಿದ್ದು ತಮ್ಮ ಭಾಷಣದಲ್ಲಿ ಯುವಕರ ಕಾರ್ಯಕ್ಷಮತೆಯನ್ನು ಶ್ಲಾಘಿಸಿದರು.
ನಮ್ಮಂತವರು ಒಂದು ಸಂಘ. ಊರಲ್ಲಿ ಒಬ್ಬ ಮಾಡೋ ಕೆಲಸನ 10 ಜನ 100 ಜನ ಸೇರಿ ಕೈ ಹಾಕಿದ್ರೆ ಅತಿ ದೊಡ್ಡ ಎತ್ತರಕ್ಕೆ ಬೆಳೆಸ್ತಕ್ಕಂಥ ಮಾಡ್ತಕ್ಕಂಥ ಒಂದು ಆಧಾರ ಆಗುತ್ತೆ. ತಗೊಂಡು ಒಂದೊಂದು ಜಾತಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಎಲ್ಲರ ಆಯಾ ಜಾತಿಯಲ್ಲಿ ಆಯಾ ಕೆಲಸದಲ್ಲಿ ಅವರು ಸನ್ನಿಹಿತರಾಗಿರ್ತಾರೆ. ಅವ್ರನ್ನ ಬೆಂಬಲಿಸಬೇಕು, ಜೊತೆಗೂಡ್ಕೋಬೇಕು. ಈ ಯುವಕರಿಗೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಭವಿಷ್ಯ ಕಟ್ಟಿರ್ತಕ್ಕಂಥ, ಭವಿಷ್ಯ ಇರ್ತಕ್ಕಂಥ ಯುವಕರಲ್ಲ, ವಿದ್ಯಾವಂತರಿದ್ದಾರೆ.
ಸಂತೋಷ ಆಯಿತು. ನಮ್ಮ ಗುರುಗಳು ಬಂದಿದ್ದಾರೆ, ಎಲ್ಲ ಗಣ್ಯರು ಬಂದಿದ್ದಾರೆ, ಬಹಳಷ್ಟು ಒಂದು ಸಂತೋಷ ವಿಷಯ. ಅದೇ ರೀತಿಯಾಗಿ ಇದನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಯುವಕ ಸಂಘ ಏನ್ ಮಾಡ್ಕೊಂಡಿದ್ದಾರೆ, ಇದನ್ನ ಅದೇ ರೀತಿಯಾಗಿ ಉಳಿಸ್ಬೇಕು, ಇವತ್ತಿಗೆ ಕಡೆ ಆಗಬಾರ್ದು ಅಂತ ಹೇಳಿದಕ್ಕೆ ನಾನು ಒಂದು ಇಷ್ಟಪಡ್ತೀನಿ. ಇಲ್ಲಿ ಈ ಕಾರ್ಯಕ್ರಮಕ್ಕೆ ಕರೆಸಿ ಈ ನಾಲ್ಕು ಮಾತನ್ನು ಆಡಲು ಅವಕಾಶ ಮಾಡಿಕೊಟ್ಟು ತಮ್ಮಲ್ಲಿ ಎಲ್ರಿಗೂ ನಮಸ್ಕಾರ.
ಒಂದು ಚೈತನ್ಯ ನಮ್ಮಲ್ಲಿ ಮೂಡ್ತದೆ. ಕಳೆದ 2 ದಿನಗಳ ಹಿಂದೆ ರಾಜ್ಯಾದ್ಯಂತ ಕೆಂಪೇಗೌಡರ ಜಯಂತ್ಯೋತ್ಸವನ ಬಹಳ ಸಂಭ್ರಮ ಸಡಗರದಿಂದ ರಾಜ್ಯದಲ್ಲಿ ಆಚರಣೆ ಮಾಡ್ತಾರೆ. ಕೆಂಪೇಗೌಡರ ಜಯಂತಿನ ಇಷ್ಟೊಂದು ಅದ್ದೂರಿಯಾಗಿ ಎಲ್ಲ ಗ್ರಾಮಗಳಲ್ಲೂ ಆಚರಣೆ ಮಾಡೋಂಥ ಪ್ರಮೇಯ ಏಕೆ? ಯಾಕೆ ಇಷ್ಟೊಂದು ಈ ನಾಡಿನ ಜನ ಅವ್ರಿಗೆ ಗೌರವ ಕೊಡ್ತಾರೆ, ಇಷ್ಟೊಂದು ಭಕ್ತಿ ಭಾವದಿಂದ ನೋಡ್ತಾರೆ? ಅದರಲ್ಲೂ ವಿಶೇಷವಾಗಿ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಹೆಚ್ಚು ಆಸಕ್ತಿಯುತವಾಗಿ ಲವಲವಿಕೆಯಿಂದ ಭೂಮಿನ ಹುತ್ತು ಹದ ಮಾಡಿ ಬೆಳೆ ಬೆಳೆದು ಅನ್ನ ಕೊಡಂತ ರೈತಾಪಿ ವರ್ಗ, ಒಕ್ಕಲಿಗ ಸಮುದಾಯ ಅವ್ರ.
ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿ ಯುವಕರ ಸಂಘದ ಮುಖಂಡ ಗಜೇಂದ್ರ ಅವರು ಸಂಘದ ಪರವಾಗಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಕೃತಜ್ಞತೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಯುವ ಘಟಕದ ಅಧ್ಯಕ್ಷ ಜೆಎಸ್ ವೆಂಕಟಸ್ವಾಮಿ ಹಾಗೂ ಎಲ್ಲಾ ಪಕ್ಷದ ರಾಜಕೀಯ ಮುಖಂಡರು, ಊರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಮುಖಂಡರು, ಸಮುದಾಯದ ಹಿರಿಯರು, ಯುವಕರು ಹಾಗೂ ಸಂಘಟನೆ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಏನಿವತ್ತು ವಾರಹುಣಸೇನಹಳ್ಳಿಯಲ್ಲಿ ಒಂದು ಕೆಂಪೇಗೌಡರ ಯುವಕರ ಸಂಘ ಅಂತ ನಾವು ಒಂದು ನಿರ್ಮಾಣ ಮಾಡಿಕೊಂಡು ಈ ಒಂದು ಸಂಘವನ್ನು ಉದ್ಘಾಟನೆ ಮಾಡೋಕ್ಕೆ ಸ್ವಾಮೀಜಿಯವರನ್ನು ಕರೆಸಿರ್ತೀವಿ. ಮಂಗಳನಾಥ ಸ್ವಾಮೀಜಿಯವರು ಬಂದು ನಮಗೊಂದು ಆಶೀರ್ವಾದ ಮಾಡಿದ್ದಾರೆ. ಹಾಗೆ ತಾಲೂಕಿನ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ರಾಜಕೀಯ ಗಣ್ಯ ವ್ಯಕ್ತಿಗಳು ಬಂದು ಈ ಒಂದು ನಮ್ಮ ಕಾರ್ಯಕ್ರಮ ನಮ್ಮ ಊರಿಗೆ ಬಂದು ನಮ್ಮನ್ನೆಲ್ಲ ಒಂದು ಆಶೀರ್ವಾದ ಮಾಡಿ ಒಂದು ಸಂಘಕ್ಕೆ ಆಶೀರ್ವಾದ ಮಾಡಿರ್ತಾರೆ. ಅದೇ ರೀತಿ ಈ ನಮ್ಮ ಮಂಗಳನಾಥ ಸ್ವಾಮೀಜಿಗಳು ಬಂದು ನಮ್ಮ ಯುವಕರಿಗೆ ಒಂದು ಎರಡು ನುಡಿಗಳನ್ನು ಹೇಳಿ ಯಾವ ಥರ ನಡ್ಕೊಂಡು ಹೋಗ್ಬೇಕು ಅಂತ ಒಂದು ಮಾರ್ಗದರ್ಶನ ಕೊಟ್ಟಿರ್ತಾರೆ. ಹಂಗಾಗಿ ನಾವು ಅದೇ ರೀತಿಯಲ್ಲಿ ನಡ್ಕೊಂಡು ಎಲ್ಲ ಒಗ್ಗಟ್ಟಾಗಿರ್ತೀವಿ. ಇನ್ನು ಮುಂದೆ ನಮ್ಮ ಸಮಾಜವನ್ನು ನಮ್ಮೂರಿನಲ್ಲಿ ಒಂದು ಒಗ್ಗಟ್ಟಿನ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತೀವಿ ಅಂತ ಒಂದು
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಗಜೇಂದ್ರ ಅಂತ. ಹಾಗೆ ನಮ್ಮ ಸ್ನೇಹಿತರು ಎಲ್ಲ ನಮ್ಮ ವಾರುಣಸನಹಳ್ಳಿನ ಯುವಕರು ತುಂಬಾ ಉತ್ಸಾಹದಿಂದ ಕೆಲಸ ಮಾಡಿದ್ದಾರೆ. ಎಲ್ಲರೂ ಚೆನ್ನಾಗಿ ಇದು ಮಾಡಿದ್ದಾರೆ. ರಂಜಿತ್ ಅಂತ ಹೇಳಿ ಇವರು ಸಹ ಇವರು ಒಂದು ಸಂಘ ಕಟ್ಟಕ್ಕೆ ಒಂದು ಮುಖ್ಯ ಮುನ್ನಡೆಯನ್ನು ವಹಿಸಿದ್ದಾರೆ. ಹಾಗೆ ಇವರು ಖಜಾಂಚಿ, ಇವರು ಸುಮನ್ ಅಂತ, ಇವರು ಸಹ ಎಲ್ಲ ತುಂಬಾ ಕಷ್ಟಪಟ್ಟು ಎಲ್ಲ ಇದು ಮಾಡಿರ್ತಾರೆ. ಹಾಗೆ ಅಜಿತ್ ಅಂತ ಇವರು ಸಹ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹಾಗೆ ಎಲ್ಲ ನನ್ನ ಸ್ನೇಹಿತರು, ಹಾಗೆ ನಮ್ಮ ಊರಿನ ಒಂದು ಗ್ರಾಮಸ್ಥರು, ಹಾಗೆ ಎಲ್ಲ ನಮ್ಮ ಮುಖಂಡರು ತುಂಬಾ ಉತ್ಸಾಹದಿಂದ ನಮ್ಮೂರಿಗೆ ಒಂದು ಈ ತರ ಫಂಕ್ಷನ್ ಆಗ್ಬೇಕಂತ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನಮ್ಮ ಕಡೆಯಿಂದ, ನಮ್ಮ ಸಂಘದ ಕಡೆಯಿಂದ ಒಂದು ಧನ್ಯವಾದಗಳನ್ನು ತಲುಪಿಸುತ್ತಾ, ಜೈ ಕೆಂಪೇಗೌಡ. ಇಲ್ಲಿ ಈ ಪಕ್ಷ ಭೇದವಿಲ್ಲದೆ, ಯಾವುದೇ ರಾಜಕೀಯ ಇಲ್ಲದೆ ನಮ್ಮ ಮುಖಂಡರೆಲ್ಲ ಸೇರಿ ನಮ್ಮ ಒಂದು ಒಕ್ಕಲಿಗ ಕುಲಬಾಂಧವರೆಲ್ಲ ಒಗ್ಗಟ್ಟಾಗಿ ಒಂದು ಈ ಸಂಘವನ್ನು ರನ್ ಮಾಡಿ ಒಂದು ಎತ್ಕೊಂಡು ಹೋಗ್ತಿದ್ದೀವಿ. ಇನ್ನು ಮುಂದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ. ಅದೇ ರೀತಿ ತಾಲೂಕಿನ ಎಲ್ಲ ಅಧ್ಯಕ್ಷರು, ಒಕ್ಕಲಿಗ ಸಂಘ ಅಧ್ಯಕ್ಷರು ಇರ್ಬೋದು, ಯುವ ಸಂಘ ಅಧ್ಯಕ್ಷರು ಇರ್ಬೋದು, ಹಾಗೆ ಒಂದು ತಾಲೂಕಿನ ನಮ್ಮ ಯುವ ಸೇನೆ ನಗರ ಘಟಕದ ಅಧ್ಯಕ್ಷರಾದಂಥ ಪುರುಷೋತ್ತಮಣ್ಣ ಇರ್ಬೋದು, ನಾರಾಯಣ ಸೋಮಣ್ಣವ್ರು ಇರ್ಬೋದು, ಮತ್ತು ವೆಂಕಟಸೋಮಣ್ಣವರು ಎಲ್ಲ ಸಹ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಸಹ ನಮ್ಮ ಸಂಘದಿಂದ, ನಮ್ಮೂರ ಕಡೆಯಿಂದ ಒಂದು ಸಂಘದ ಇದರಿಂದ ಹಾಗೆ ಅದೇ ರೀತಿ ನಮ್ಮ ಮಂಜು ಧೋನಿ ಅವರು ಸಹ ನಮ್ಮ ಸಂಘಕ್ಕೆ ಮುನ್ನ ಒಂದು ಯುವಕರಿಗೆ ಒಂದು ಉತ್ಸಾಹ ಕೊಟ್ಟು ಈ ಥರ ಮಾಡಬೇಕು ಅಂತ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಕಡೆಯಿಂದ, ಮಂಜು ಧೋನಿ ಅವರಿಗೆ ಅವ್ರಿಗೂ ಸಹ ನಮ್ಮ ಕಡೆಯಿಂದ ಧನ್ಯವಾದಗಳು ಹೇಳುತ್ತಾ, ನಮ್ಮ ಸಂಘದಿಂದ ಎಲ್ಲರಿಗೂ ಸಹ ಒಂದು ಧನ್ಯವಾದಗಳು ಹೇಳುತ್ತಾ ನಮಸ್ಕರಿಸ್ತೇನೆ. ನಿಮಗೂ ಸಹ ಮೀಡಿಯಾದ.